ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಮನೆ ಮುಂದೆ ಬಂದು ಒಂದು ಸ್ವಲ್ಪ ಹೊತ್ತು ಎದ್ದ ತಕ್ಷಣ ನೀಟಾಗಿ ಆ ಬ್ರಷ್ ಮಾಡಿ ಈಚೆ ನಿಂತಿದ್ದೆ. ಸ್ವಲ್ಪ ಈ ಗಿಡಗಳು ನೋಡಿದ್ರೆ ಒಂಥರ ಫ್ರೆಶ್ ಅಪ್ ಆಗುತ್ತೆ ಅಂಥೇಳಿ. ಸೊ ನಾಳೆಗೆ ದೋಸೆಗೆ ರೆಡಿ ಮಾಡಿಬಿಡೋಣ ಅಂಥೇಳಿ ನಾನು ಇದು ಬಂದು ಮೋದಿಜಿಯವ್ರ ಅಕ್ಕಿ ಕೊಡ್ತಿದ್ದಾರಲ್ಲ, ಆ ಅಕ್ಕಿ ನಮ್ಮ ಮನೆ ಹತ್ರ ಬಂದಿತ್ತು, ನಾನು ತೊಗೊಂಡಿದ್ದೆ. ಸೊ ಇಲ್ಲಿ ಪುಟಾಣಿ ಕಾಫಿ ಕುಡಿಯೋ ಗ್ಲಾಸಲ್ಲಿ 3 ಗ್ಲಾಸ್ನಷ್ಟು ಅಕ್ಕಿ, ಒಂದು ಗ್ಲಾಸ್ಗಿನ್ನ ಒಂಚೂರು ಕಡಿಮೆ ಉದ್ದಿನಬೇಳೆ, ಕಡಲೆಬೇಳೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಜಾಸ್ತಿ ಬರುತ್ತೆ ಅಂಥೇಳಿ. ಆ ನಂತರ ಮೆಂತ್ಯ ಸುಮಾರು 1 ಟೇಬಲ್ ಸ್ಪೂನ್ಗಿನ್ನ ಸ್ವಲ್ಪ ಜಾಸ್ತಿ ತೆಗೆದುಕೊಂಡಿದ್ದೀನಿ. ಮೈಸೂರು ಬೇಳೆ ಒಂದು 2 ಟೇಬಲ್ ಸ್ಪೂನಷ್ಟು. ಈಗ ಚೆನ್ನಾಗಿ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಾನು ಇಲ್ಲಿ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ಚೆನ್ನಾಗಿ ಒಂದೆರಡು ಸತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ, ಆಯಿತಾ? ಸೊ ಈ ರೀತಿ ಫಸ್ಟು ಅಕ್ಕಿ ಬೇಳೆ ಎರಡನ್ನೂ ಚೆನ್ನಾಗಿ ತೊಳ್ಕೊಳ್ಳಿ, ಯಾಕಂದರೆ ಉದ್ದಿನ ಬೇಳೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಧೂಳಿನಂಶ ಇರುತ್ತೆ. ಆನಂತರ ನೀರು ಚೆಲ್ಬಿಟ್ಟು ಇನ್ನೊಂದು ಸತಿ 3/4 ಕಪ್ನಷ್ಟು ಅವಲಕ್ಕಿಯನ್ನು ಹಾಕಿ ಈಗ ಮತ್ತೆ ಚೆನ್ನಾಗಿ ತೊಳ್ಕೊಳ್ತೀನಿ. ಇದು ಮೂರನೇ ಸತಿ ನಾನು ತೊಳಿತಾ ಇರೋದು ಸ್ನೇಹಿತರೆ. ಅವಲಕ್ಕಿ ಯಾಕೆ ಲಾಸ್ಟಲ್ಲಿ ಹಾಕಿದ್ದೀನಿ ಅಂತ ಅಂದರೆ, ಕೆಲವೊಮ್ಮೆ ಅವಲಕ್ಕಿ ಬೇಗ ನೆಂದೋಗ್ಬಿಡುತ್ತೆ, ಹಾಗಾಗಿ. ಸೊ ಈಗ ನೋಡಿ, ನೀರನ್ನ ತುಂಬಿಟ್ಟು ಈಗ ಇದನ್ನು ಹಾಗೆ ನೆನೆ ಇಟ್ಲಿಕ್ಕೆ ಬಿಟ್ಬಿಡ್ತೀನಿ. ನಾನು ಸಂಜೆ 7 ಗಂಟೆಗೆ ಬರ್ತೀನಿ, ಆವಾಗ ಇದನ್ನು ರುಬ್ಕೊಳ್ಳೋಣ ಅಂಥೇಳಿ. ಸೊ ಬನ್ನಿ, ಹಾಗೆ ನಾನು ರೆಡಿ ಆಗ್ತಾಯಿದ್ದೀನಿ, ಯಾವ ರೀತಿ ರೆಡಿ ಆಗ್ತೀನಿ ತೋರಿಸ್ತೀನಿ.
ಸೊ ಎಲ್ಲ ಕೆಲಸ ಮುಗೀತು. ಈಗ ಏನಿದ್ರು ಜಸ್ಟ್ ಒಂದು ರೆಡಿಯಾಗಿ ಶೋರೂಮ್ಗೆ ಹೋಗೋಣ ಅಂತ. ಸೊ ಯೂಶ್ವಲಿ ಇವಾಗ ಹಬ್ಬದ ಪ್ರಯುಕ್ತ ನಾನು ಹಬ್ಬದ ಸೇಲ್ ಆರ್ಗನೈಸ್ ಮಾಡಿದ್ದೀನಲ್ವ, ಸೊ ಹಾಗಾಗಿ ಸುಮ್ಮನೆ ಮುಖಕ್ಕೆ ಏನು ಹಚ್ಕೊಳ್ದೆ ಹೋದರೆ ಸುನಿಮಾ ಬೈತಾ ಇರ್ತಾರೆ, ತುಟಿಗೊಂದು ಲಿಪ್ ಬಾಮ್ ಹಚ್ಕೊ, ಮುಖಕ್ಕೊಂದು ಕ್ರೀಮ್ ಹಚ್ಕೊ, ಇಲ್ಲ ಫೌಂಡೇಶನ್ ಆದರೂ ಹಚ್ಕೊ ಅಂತ ಯಾವಾಗಲೂ ಬೈತಿರ್ತಾರೆ. ಸೊ ನನಗೆ ಲಾಂಗ್ ಲಾಸ್ಟ್ ಆಗಿರಬೇಕು, ಹಾಗೆ ನನ್ನ ಸ್ಕಿನ್ನನ್ನು ಡ್ರೈ ಮಾಡಬಾರ್ದು, ಹಾಗೆ ಪ್ಯಾಚಿ ಲುಕ್ಕನ್ನು ಕೊಡಬಾರ್ದು, ಆ ಥರ ಫೌಂಡೇಶನ್ ನನಗೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಜನ ಹೆಣ್ಮಕ್ಳು ಕೂಡ ಇದನ್ನೇ ಹುಡುಕ್ತಾ ಇರ್ತಾರೆ. ತುಂಬ ಫೌಂಡೇಶನ್ ಗ್ಲೋಯಿಂಗ್ ಆಗಿರಬೇಕು, ಒಳ್ಳೆ ಫಿನಿಶಿಂಗ್ ಕೊಡಬೇಕು, ಹಾಗೆ ನಿಮ್ಮ ಸ್ಕಿನ್ಗೆ ಹೈ ಕವರೇಜ್ ಕೊಡಬೇಕು ಮತ್ತು ಹೈಡ್ರೇಟ್ ಮಾಡಬೇಕು, ಜೊತೆಗೆ ಸನ್ಸ್ಕ್ರೀನ್ ಕೂಡ ಇತ್ತು ಅಂದರೆ ಇನ್ನೂ ಸೂಪರ್ ಡೂಪರ್. ಸೊ ಅದಕ್ಕೆ ನಾನು ನಿಮಗೆಲ್ಲರಿಗೂ ಹೈಲಿ ರೆಕಮೆಂಡ್ ಮಾಡುವಂಥದ್ದು Mamaearth Hydra Glow full coverage foundation. ಇದರಲ್ಲಿ ವಿಟಮಿನ್ ಸಿ ಹಾಗೂ ಟರ್ಮರಿಕ್ ಇದೆ. ಸೊ ಇದರಲ್ಲಿ SPF 35 ಕೂಡ ಇದೆ ಸ್ನೇಹಿತರೆ. ಇದರಲ್ಲಿ ಒಟ್ಟು 6 ಶೇಡ್ ಬರುತ್ತೆ. ಮೊದಲನೇದು ಬಂದು ಐವರಿ ಗ್ಲೋ, ಎರಡನೇದು ಬಂದು ಕ್ಯಾರಮಲ್ ಗ್ಲೋ, ಮೂರನೇದು ಬಂದು ನ್ಯೂಡ್ ಗ್ಲೋ, ನಾಲ್ಕನೇದು ಸನ್ ಗ್ಲೋ, ಐದನೇದು ಬೇಜ್ ಗ್ಲೋ, ಆರನೇದು ಬಂದು ಕ್ಯಾರಮಲ್ ಗ್ಲೋ. ಈ ರೀತಿ ಒಟ್ಟು 6 ಶೇಡ್ ಬರುತ್ತೆ ಸ್ನೇಹಿತರೆ. ಸೊ ಇದರಲ್ಲಿ SPF 35 ಇರೋದ್ರಿಂದ ಸ್ಕಿನ್ಗೆ ಸನ್ನಿಂದ ಪ್ರೊಟೆಕ್ಷನ್ ಸಿಗುತ್ತೆ ಹಾಗೂ ಸ್ವೆಟ್ ರೆಸಿಸ್ಟೆನ್ಸ್, ವಾಟರ್ ರೆಸಿಸ್ಟೆನ್ಸ್ ಥರ ನಮ್ಮ ಇಂಡಿಯಾದ first made safe certified full coverage foundation ಅಂತ ಹೇಳ್ಬೋದು. ಹಾಗೆ ನಾನು ಯೂಸ್ ಮಾಡ್ತಾ ಇರುವಂಥದ್ದು ಮಮ್ಮ ಅರ್ತ್ ಅವ್ರದ್ದು ಗ್ಲೋ ಪ್ರೋ ಬ್ಲರ್ರಿಂಗ್ ಪ್ರೈಮರ್ ಅಂತ ಹೇಳಿ. ಸೊ ಇದು ಬಂದು ವಿಟಮಿನ್ ಸಿ ಇದೆ. ಸೊ ಈ ರೀತಿ ಬರುತ್ತೆ ಸ್ನೇಹಿತರೆ ಟೆಕ್ಸ್ಚರು. ಸೊ ಫಸ್ಟು ಸ್ಕಿನ್ನನ್ನು ಯಾವಾಗಲೂ ಪ್ರೆಪ್ ಮಾಡಬೇಕು. ಈಗ ಆಲ್ರೆಡಿ ನಾನು ಸ್ಕಿನ್ನನ್ನು ಪ್ರೆಪ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಸುಮಾರು ಸಾಕಷ್ಟು ನನ್ನ ಮುಖದಲ್ಲಿ ಸ್ವಲ್ಪ ಪಿಂಪಲ್ ಕಿತ್ತಿರೋದೆಲ್ಲ ಕಾಣಿಸ್ತಿರತ್ತೆ. ಪ್ರೈಮರನ್ನು ಈ ರೀತಿ ಅಪ್ಲೈ ಮಾಡ್ಕೋಬೇಕು.
ಇದು ಬಂದು ಲೇಟೆಸ್ಟ್ ಫೌಂಡೇಶನ್ ಅಂತ ಹೇಳ್ಬೋದು. ನಿಮ್ಮ ಸ್ಕಿನ್ಗೆ ಒಂದು ನ್ಯಾಚುರಲ್ ಗ್ಲೋ ಕೊಡುತ್ತೆ, ನಿಮ್ಮ ಪೋರ್ಸನ್ನು ಬ್ಲರ್ ಮಾಡುತ್ತೆ. Non greasy formula, light weight, ಹಾಗೆ ನಿಮಗೊಂಥರ ವಿಟಮಿನ್ ಸಿನ ಒದಗಿಸಿ ಇದು ಒಂಥರ ತುಂಬ ಗ್ಲೋಯಿಯಾಗಿ ಕೊಡುತ್ತೆ ಮತ್ತು ಮೇಕಪ್ಪು ಪರ್ಫೆಕ್ಟಾಗಿ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಅರಿಶಿನ ಕೂಡ ಇದೆ. ಸ್ಕಿನ್ ರೇಡಿಯಂಟ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಸ್ಕಿನ್ನನ್ನು ಸೂತ್ ಮಾಡಿ ಫ್ಲೋಲೆಸ್ ಫಿನಿಶ್ ಕೊಡುತ್ತೆ. ಸೊ ಗುಡ್ ಬೈ ಹೇಳಿ ನಿಮ್ಮ ಅನ್ಈವನ್ ಸ್ಕಿನ್ ಟೋನ್ಗೆ, ಹಾಗೆ ಹಲೋ ಹೇಳಿ ನಿಮ್ಮ luminous look with new primer.
Next ನಾನು ಯೂಸ್ ಮಾಡ್ತಾ ಇರೋದು ಮಮ್ಮ ಅರ್ತ್ ಅವ್ರದ್ದು Hydra Glow full coverage foundation vitamin C in the shade 06. ನೋಡಿ, ಈ ರೀತಿ ಹಾಕೊಳ್ತಾ ಇದ್ದೀನಿ. ಇದು ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಎಸ್ಪೆಷಲಿ ಇಂಡಿಯನ್ ಸ್ಕಿನ್ ಟೋನ್ಗೆ ಪರ್ಫೆಕ್ಟ್ ಮ್ಯಾಚ್ ನೋಡಿ.
ನೀವು ನನ್ನ ಸ್ಕಿನ್ ಟೋನ್ ಇದ್ದೀರಾ ಅಂತ ಅಂದರೆ 06 ಕ್ಯಾರಮಲ್ ಗ್ಲೋ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, 3x glow ಕೊಡುತ್ತೆ, 12 ಅವರ್ ಹೈಡ್ರೇಟ್ ಆಗಿರುತ್ತೆ ನಿಮ್ಮ ಸ್ಕಿನ್ನು. ಅದರಲ್ಲೂ ಇದರಲ್ಲಿ ಹೈಡ್ರಾಲಿಕ್ ಆ್ಯಸಿಡ್ ಇರೋದ್ರಿಂದ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಹಾಗೂ ಟರ್ಮರಿಕ್ ಇದೆ. ಸೊ ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ಟಾಕ್ಸಿಕ್ ಫ್ರೀ ಅಂತ ಹೇಳ್ಬೋದು. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟಿಂದ ಮಾಡಿರೋವಂಥದ್ದು. ನಾನು ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿಬಿಟ್ಟು ಒಂದು ಬ್ಯೂಟಿ ಬ್ಲೆಂಡರ್ ಸಹಾಯದಿಂದ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬ್ಯೂಟಿ ಬ್ಲೆಂಡರ್ ಸಹಾಯದಿಂದ ಮಾಡ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ನೋಡ್ಬೋದು, ಇಲ್ಲಿ ನೋಡಿ, ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಎಷ್ಟು ಚೆನ್ನಾಗಿ ಡಿಫ್ರೆನ್ಸು.
ಜಸ್ಟ್ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀಟಾಗಿ ಫಿನಿಶಿಂಗ್ ಅಂತೂ ಫುಲ್ ತುಂಬ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ಅಂತೂ ಹೈ ಕವರೇಜ್ ಫಿನಿಶಿಂಗ್ ಬಂದಿದೆ. ಹಾಗೆ ಆ ಗ್ಲೋ ನೋಡ್ತಾ ಇರ್ಬೋದು, ಮುಖದಲ್ಲಿ ಕಾಣಿಸ್ತಿದ್ಯಾ ಎಷ್ಟು ಚೆನ್ನಾಗಿ ಗ್ಲೋ ಬರ್ತಿದೆ ಸ್ಕಿನ್ನು ಅಂತ. ಆ ಗ್ಲೋ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಗ್ಲೋ ಬರ್ತಿದೆ ಅಂತ. ತುಂಬ ಚೆನ್ನಾಗಿ ಆ ಗ್ಲೋ ಬರ್ತಿದೆ ಅಲ್ಲ ನೋಡಿ. ಸೊ ಇದೆಲ್ಲ ಸಾಧ್ಯವಾಗಿತ್ತು ಈ ಮಮ್ಮ ಅರ್ತ್ ಅವ್ರದ್ದು ಹೈಡ್ರಾ ಗ್ಲೋ ಫುಲ್ ಕವರೇಜ್ ಫೌಂಡೇಶನ್ನೇ ವಿತ್ ವಿಟಮಿನ್ ಸಿ ಹಾಗೂ SPF 35 ಇರೋದ್ರಿಂದ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ ನೋಡಿ.
ಫೈನಲಿ ಒಂದು ಬಿಂದಿಯನ್ನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಸ್ವಲ್ಪ ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸ್ಕಿನ್ನು ತುಂಬಾ ನನಗಿಷ್ಟ ಆಯಿತು ಮೇಕಪ್ ಲುಕ್ಕು. ಸೊ ಸಿಂಪಲ್ಲಾಗಿ ಈ ರೀತಿ ಕೂಡ ರೆಡಿ ಆಗ್ಬೋದು ನೋಡಿ. ಅವಾಗ್ಲೂ ಇವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತ.
ಈ ಬಾಲಿವುಡ್ ಸೆಲೆಬ್ರಿಟೀಸ್ಗೆ ನೋಡಿದ್ದೀರಾ, ಫ್ಲೋಲೆಸ್ ಸ್ಕಿನ್ ಇರುತ್ತೆ, ಅದೇ ರೀತಿ ಫಿನಿಶಿಂಗ್ ಕೊಟ್ಟಿದೆ. ಮತ್ತು ಮೋರ್ ದೆನ್ ಇನ್ನೊಂದು ಏನಪ್ಪ ಅಂದರೆ 12 ಅವರ್ ಇದು ನಿಮ್ಮ ಸ್ಕಿನ್ ಮೇಲೆ ಸ್ಟೇ ಇರುತ್ತೆ.
ಇಲ್ಲಿ ಟೋಟಲ್ 6 ಶೇಡ್ಸ್ ಇದೆ.
ಸ್ವಾಚಸ್ ಮುಖ ಈಗ ಆಲ್ರೆಡಿ ಮಾಡಿ ತೋರಿಸಿದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ. ಹಾಗೆ ಎಲ್ಲ ಮಮ್ಮ ಅರ್ತ್ ಪ್ರಾಡಕ್ಟು ಕೂಡ paraben free, SLS free, cruelty free, ಯಾವುದೇ ರೀತಿ ಅನಿಮಲ್ ಮೇಲೆ ಟೆಸ್ಟೆಡ್ ಮಾಡಿರೋದಿಲ್ಲ. ಸೊ ಎಲ್ಲ ಮಮ್ಮ ಅರ್ತ್ ಪ್ರಾಡಕ್ಟು ಕೂಡ ನ್ಯಾಚುರಲ್ ಇಂಗ್ರೀಡಿಯೆಂಟಿಂದ ಮಾಡಿರ್ತಾರೆ. ಸೊ ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡ್ಬೋದು. ಎಷ್ಟು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾರೆ, ಅದ್ರ ದುಪ್ಪಟ್ಟು ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಮಾಡ್ತಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ Amazon, Flipkart, Nykaa, Purple ಹಾಗೂ ಅಕ್ಕಪಕ್ಕ ಇರುವಂತಹ ಲೋಕಲ್ ಸ್ಟೋರ್ಸಲ್ಲೂ ಕೂಡ ನಿಮಗೆ ಸಿಗುತ್ತೆ. ಯಾರಿಗೆಲ್ಲ ಬೇಕು, ಇಮಿಡಿಯೇಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡಿ. ಅದಲ್ಲದೆ .in ಹಾಗೂ ಮಮ್ಮ ಅರ್ತ್ ಆ್ಯಪಲ್ಲಿ ಸಿಗುತ್ತೆ. ಅದರಲ್ಲಿ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಾನು ಕೂಪನ್ ಕೋಡ್ ಕೊಟ್ಟಿದ್ದೀನಿ ನೋಡಿ, anupama2024 ಅಂತ. ಈ ಕೂಪನನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಎಕ್ಸ್ಟ್ರಾ 20% ಡಿಸ್ಕೌಂಟ್ ಸಿಗುತ್ತೆ. ಅದು ಮಮ್ಮ ಅರ್ತ್ ಆ್ಯಪಲ್ಲಿ ಮಾತ್ರ. ಸೊ ಮತ್ತೆ ಯಾಕ್ ತಡ, ಬನ್ನಿ ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಎಲ್ಲ ಶೂಟನ್ನು ಮುಗಿಸ್ಕೊಂಡು ಸುಮಾರು 10:15ಆಯಿತು ಮನೆಗೆ ಬರೋದಕ್ಕೆ. ಮನೆಗೆ ಬಂದ ನಂತರ ನಾನು ದೋಸೆಗೆ ರುಬ್ಕೋಬೇಕಿತ್ತು. ಸರಿ, ದೋಸೆಗಾದ್ರೆ ರುಬ್ಕೊಂಬಿಡೋಣ, ಅದು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ದೋಸೆಗೆ ಇಲ್ಲಿ ರುಬ್ಕೊಳ್ಳಿಕ್ಕೆ ಶುರು ಮಾಡಿದೆ. ಅದಲ್ಲದೆ ನಾನು ಬೇರೆ ರೆಸಿಪಿ ಮಾಡಿದ್ದೆ. ಮಿಕ್ಸಿ ಜಾರ್ಗೆ ಅಕ್ಕಿ ನೆನೆಸಿಟ್ಕೊಂಡಿರೋಂಥ ಅಕ್ಕಿಯನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಕನ್ಸಿಸ್ಟೆನ್ಸಿ ತುಂಬ ತೆಳುಗಿರಬಾರ್ದು ಯಾವಾಗಲೂ ಅಷ್ಟೇ. ಸೊ ನೀವು ಉದ್ದಿನಬೇಳೆನ ಸಪ್ರೇಟ್ ನೆನೆಸಿಡ್ತೀನಿ ಅಂದರೆ ಇದು ಇನ್ನೂ ಒಳ್ಳೆಯದು. ಇಲ್ಲ ಜೊತೆಲೇ ನೆನೆಸಿಡ್ತೀನಿ ಅಂದರೂ it's okay. But ಉದ್ದಿನಬೇಳೆ ಸಪ್ರೇಟ್ ನೆನೆಸಿಟ್ಟು ಮಾಡೋದ್ರಿಂದ ಬೆನಿಫಿಟ್ಸ್ ಜಾಸ್ತಿ. ಏನಾಗುತ್ತೆ ಅಂದರೆ ಸಪ್ರೇಟ್ ಉದ್ದಿನಬೇಳೆ ನೆನೆಸಿದಾಗ ಉಣ್ಸುತ್ತೆ. ಸೊ ಈಗ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ರುಬ್ಬಿರುವಂಥ ಎಲ್ಲ ಹಿಟ್ಟನ್ನು ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಒಂಚೂರು ಸೋಡಾ ಪುಡಿ, ಒಂದು ಚಿಟಿಕೆಯಷ್ಟು ಸೋಡಾ ಪುಡಿಯನ್ನು ಹಾಕಿ ನೀಟಾಗಿ ಕಲಿಸ್ತೀನಿ. ಸ್ವಲ್ಪ ಬೆಚ್ಚಗಿರುವಂಥ ಜಾಗದಲ್ಲಿ ಏನಾದರೂ ನೀವು ಇದನ್ನು ಇಟ್ಬಿಟ್ರೆ ಇಡ್ಲಿ ಹಿಟ್ಟು ಚೆನ್ನಾಗಿ ಉಕ್ಕು ಬರುತ್ತೆ. ಇಲ್ಲಪ್ಪ ಚಳಿ ಇತ್ತು ಅಂದರೆ ಬೆಳಗ್ಗೆ ಚೆನ್ನಾಗಿ ಉಕ್ಕು ಬರೋದಿಲ್ಲ. ಸೊ ನಾನು ರಾತ್ರಿ ಕಲಸಿ ನೀಟಾಗಿ ಮುಚ್ಚಿ ಎತ್ತಿಟ್ಬಿಟ್ಟಿದ್ದೆ, ಬೆಳಗ್ಗೆಗೆ ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನೇನು ಮಾಡಿದ್ದೀನಿ, ಈಗ ಆಲ್ರೆಡಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಆಲೂಗೆಡ್ಡೆಗೆ ಸಿಪ್ಪೆ ಬಿಡಿಸ್ತಾ ಕೂತಿದ್ದೀವಿ. ಈಗ ಸಿಪ್ಪೆ ಬಿಡಿಸಿರೋದನ್ನ ಈ ರೀತಿ ಜಸ್ಟ್ ಒಂದೇ ಒಂದು ಸತಿ ಈ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ ಆಲೂಗೆಡ್ಡೆನ. ಇವನ್ ಕೈಯಲ್ಲಿ ಕೂಡ ಇಸ್ಕೋಬೋದು. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದ್ದಾಗೇ ಸಾಸಿವೆ ಚಿಟಪಟ ಅಂತಿದ್ದಾಗೇ ಕಡಲೆಬೇಳೆ ಸ್ವಲ್ಪ ಫ್ರೈ ಆದ ನಂತರ ಇಮಿಡಿಯೇಟ್ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆಯನ್ನು ಸ್ನೇಹಿತರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಒಂದು ಸ್ವಲ್ಪ ಹೊಂಬಣ್ಣಕ್ಕೆ ತಿರುಗ್ತಿದೆ ಅಂದಾಗಲೇ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಗೆ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿನ ಯಾವಾಗಲೂ ಹೈ ಫ್ಲೇಮಲ್ಲಿಟ್ಟು ನಾವು ಫ್ರೈ ಮಾಡ್ಕೋಬಾರ್ದು. ಇದಕ್ಕೆ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಆವಾಗ ಈರುಳ್ಳಿಯಲ್ಲಿ ಒಂಥರ ಆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸುಮಾರು ಒಂದು 50 ಭಾಗದಷ್ಟು ಈರುಳ್ಳಿ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಅರಿಶಿನ ಹಾಕಿದ್ದಾಯ್ತಲ್ವ, ಈಗ ನಾನು ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ಬಿಡಿಸಿಟ್ಟಿದ್ದೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ಳೋಣ. ಕಂಪ್ಲೀಟ್ಲಿ ಡ್ರೈ ಮಾಡಿಬಿಟ್ರೆ ಒಂಥರ ಅಷ್ಟು ಚೆನ್ನಾಗಿರಲ್ಲ ಸ್ನೇಹಿತರೆ. ಸೊ ನಾನೇನು ಮಾಡ್ತೀನಿ, ಒಂದು ಅರ್ಧ ಗ್ಲಾಸ್ನಷ್ಟು ಅದೇ ಪಾತ್ರೆಗೆ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಈ ರೀತಿ ಅಳ್ಳಾಡಿಸ್ಬಿಟ್ಟು ಹಾಕ್ಕೊಳ್ತೀನಿ. ಈಗ ನೋಡಿ, ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಿಮಗೆ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅಂತ ನೋಡಿಕೊಂಡು, ಇಲ್ಲ ಸ್ವಲ್ಪ ಇನ್ನೂ ತೆಳುಗೆ ಬೇಕು ಅಂದರೆ ಇನ್ನೊಂಚೂರು ನೀರನ್ನು ಹಾಕಿ ಹೆಚ್ಚಿಸ್ಕೋಬೋದು. ಹೋಟ್ಲುಗಳಲ್ಲಿ ಏನು ಮಾಡ್ತಾರೆ ಅಂದರೆ ಇನ್ನೂ ಸ್ವಲ್ಪ ತೆಳುಗೆ ಮಾಡಿಬಿಟ್ಟು ಅದಕ್ಕೆ ಕಡಲೆ ಹಿಟ್ಟನ್ನು ಕಲಿಸ್ಬಿಟ್ಟು ಹಾಕ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಲಿಕ್ವಿಡ್ ಆಗಿರುತ್ತೆ, ಹಾಗೂ ಒಂಥರ ಏನಂತೀವಿ, ಒಂಥರ ಆ ಗ್ಲಾಸಿ ಫಿನಿಶಿಂಗು ಬರುತ್ತೆ, ಹಾಗೆ ಗಟ್ಟಿ ಕೂಡ ಆಗುತ್ತೆ. ಗೊತ್ತಾಯ್ತಲ್ಲ? ಸೊ ಸ್ಲರ್ರಿ ಥರ ಮಾಡ್ಕೊಂಡು ಹಾಕ್ತಾರೆ, ಆಯಿತಾ? ಇದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಈಗ ನೋಡಿ, ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಸಾಕಿಷ್ಟ ಆದರೆ ಸ್ನೇಹಿತರೆ, ಈಗ ಇದನ್ನು ಕೆಳಗಿಟ್ಕೊಳ್ತೀನಿ. ನಾನು ಮಾಡಿದ್ರೆ ನಾನ್ ಸ್ಟಿಕ್ ತೋವಾದಲ್ಲಿ ಮಾಡ್ತೀನಿ, ಸುನಿಮಾ ಮಾಡಿದ್ರೆ ಕಬ್ಬಿಣದ ಹಂಚಲ್ಲೇ ಮಾಡೋದವರು. ಸೊ ಈಗ ನಾನು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಸ್ಮಾಲ್ ಟಿಪ್ಸ್ ಕೊಡ್ತೀನಿ. ದೋಸೆ ಫುಲ್ ಕಲ್ಲರಾಗಿ ಬರಬೇಕು ಅಂದರೆ 1 ಟೀ ಸ್ಪೂನಷ್ಟು ಸಕ್ಕರೆ ಹಾಗೆ 2 ಟೇಬಲ್ ಸ್ಪೂನಷ್ಟು ರವೆ ಹಾಕ್ಕೊಳ್ಳಿ. ದೋಸೆ ಕ್ರಿಸ್ಪಿಯಾಗಿ ಹಾಗೆ ಕಲ್ಲರಾಗಿ ಬರುತ್ತೆ. ಈಗ ದೋಸೆಯನ್ನು ಹಾಕಿ ಸುತ್ತಲೂ ತುಪ್ಪ ಸವರ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾನು ಮಾಡಿಟ್ಕೊಂಡಿರೋಂಥ ಆಲೂಗೆಡ್ಡೆ ಪಲ್ಯನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಆಗ್ತಾಯಿದೆ. ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ಒಳ್ಳೆ ಕಲರ್ ಬರುತ್ತೆ, ಬಟ್ ನಾನು ಜಾಸ್ತಿ ಹಾಕಲಿಲ್ಲ. ಈಗ ಸಿದ್ಧವಾಗಿದೆ, ಬನ್ನಿ ಟಿಫನ್ ಮಾಡ್ಕೊಳ್ಳೋಣ. ಹುಡುಗ್ರನ್ನ ಹೇಗೂ ಕಳಿಸಿದ್ದೀನಿ, ದೀಕ್ಷಿತನಿಗೆ ಟೆಸ್ಟ್ ಇದೆ ಅಂತ ಅವಳು ಪ್ರಿಪೇರ್ ಆಗ್ತಿದ್ದಾಳೆ. ಸೊ ನಾನು ದೀಕ್ಷಾ ಈಗ ಇಬ್ಬರೇ, ಸಚ್ಚು ಹೋಗಿದ್ದಾನೆ ಸ್ಕೂಲ್ಗೆ. ಸೊ ಈಗ ನಾನು TV ನೋಡಿಕೊಂಡು ತಿಂತಾ ಇದ್ದೀನಿ ಧಾರಾವಾಹಿನ. ಯೂಶ್ವಲಿ ನಮಗೆ ಟೈಮ್ ಸಿಗೋದೇ ಕಡಿಮೆ, ಯಾವಾಗ ಸಿಗುತ್ತೆ ಆವಾಗ ಈ ರೀತಿ ತಿನ್ಕೊಂಡ್ಬಿಡ್ತೀನಿ.
ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಇದು ಕಲರ್ ಇನ್ನೂ ಸ್ವಲ್ಪ ಡಾರ್ಕ್ ಕಲರ್ ಬೇಕು ಅಂದರೆ ನೀವು 1 ಟೀ ಸ್ಪೂನಷ್ಟು ಸಕ್ಕರೆ ಹಾಕಿ, ಆಮೇಲೆ ಕ್ರಿಸ್ಪಿನೆಸ್ ಬೇಕು ಅಂತಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ರವೆ ಹಾಕಿದ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿನೆಸ್ ಬರುತ್ತೆ. ಸಕ್ಕರೆ ಹಾಕಿದ್ರೆ ನಮ್ಮನೇಲಿ ನನ್ನ ಮಗಳು ತಿನ್ನಲ್ಲ, ಸ್ವೀಟ್ ಸ್ವೀಟ್ ಹೊಡಿಯತ್ತೆ ಅಂತ, ಅದಕ್ಕೋಸ್ಕರ. ಬಟ್ ಅಲ್ಟಿಮೇಟ್ ದೋಸೆ ಅಂತೂ. I hope ಈ ರೆಸಿಪಿನ ನೀವೆಲ್ಲ ಕಲ್ತ್ಕೊಂಡ್ರಿ ಅಂತ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಬಾಯ್.